ನಮಸ್ಕಾರ ಕೃಷಿಕ ಮಿತ್ರರೇ, ನಾನು ನಿಮ್ಮ HR Manjunath. ಇವತ್ತು ದಿನಾಂಕ 27 ಏಪ್ರಿಲ್ 2025 ಭಾನುವಾರ. ನಿಮಗೆಲ್ಲ ಈ ಭಾನುವಾರದ ಶುಭ ಮುಂಜಾನೆಗಳು. ಈಗ ನಾನು ನಮ್ಮ MS form, ಸಾರಿ, ನಮ್ಮನೆ ತೋಟದಲ್ಲಿದ್ದೀನಿ. ಆಲೂರು ತಾಲೂಕು, ಹಾಸನ ಜಿಲ್ಲೆ, ಪಾಳ್ಯದ ಹತ್ರ. ಇಲ್ಲಿ ಇಂದು ಮುಂಜಾನೆ ಬೆಳಗ್ಗೆ ನೋಡಿ, ನನ್ನ ಪೂರ್ವ ದಿಕ್ಕಿನಿಂದ ಸಾಕಷ್ಟು ಬೆಳಕು ನನ್ನ ತೋಟದೊಳಗೆ ಬರ್ತಾ ಇದೆ. ಇದು ಕಳೆದ ವರ್ಷ ಮೇ ತಿಂಗಳಲ್ಲಿ ಹಾಕಿದಂಥ ಅಡಿಕೆ ಗಿಡಗಳು. ಅದಕ್ಕೆ ನಾನು ಸಂಗಾತಿ ಬೆಳೆಯಾಗಿ ಗ್ಲಿರಿಸೀಡಿಯವನ್ನು ಜೋಡಿಸಿದ್ದೀನಿ. ಇದು ಡಿಸೆಂಬರ್ನಲ್ಲಿ ಹಾಕಿದಂಥ ಗ್ಲಿರಿಸೀಡಿಯಾ ನಾನು ನರ್ಸರಿಯಿಂದ ತೊಗೊಂಬಂದು ಹಾಕಿದೆ. ಹೆಚ್ಚು ಕಮ್ಮಿ 2 ತಿಂಗಳಾಗಿದ್ದಂಥ ಗಿಡಗಳು ಈಗ ಚಳಿಗಾಲದಲ್ಲಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಬೆಳವಣಿಗೆ ಆಗ್ತಾಯಿದ್ವು. ಈಗ ನಾನು ಬ್ರಷ್ ಕಟ್ಟರ್ನಲ್ಲಿ ಕಳೆ ನಿರ್ವಹಣೆ ಮಾಡಿ ಪ್ರತಿ ಅಡಿಕೆ ಮತ್ತು ಈ ಸಂಗಾತಿ ಗಿಡ ಗ್ಲಿರಿಸೀಡಿಯಾ, ಅಗಸೆ ಮತ್ತು ತೊಗರಿ ಇವುಗಳಿಗೆ ಈಗ EM1 ಸೂಕ್ಷ್ಮ ಜೀವಾಣುಗಳನ್ನು ಮತ್ತು ವಿವಿಧ ಹಿಂಡಿಯ ರಸಗಳನ್ನು ಕೊಡ್ತಾ ಬರ್ತಾಯಿದ್ದೀನಿ. ಇವತ್ತು ಈ ಬ್ಲಾಕಿಗೆ ಹಿಂಡಿ ರಸ ಹಾಕಲಿಕ್ಕೆ ಅಲ್ಲಿ 2 ಡ್ರಮ್ ರೆಡಿ ಮಾಡ್ಕೊಂಡಿದ್ದೀವಿ, ಇವತ್ತು ಹಾಕ್ತಾಯಿದ್ದೀವಿ. ನಿನ್ನೆ ಮತ್ತೆ 50 kg ಎರಡು ಬ್ಯಾಗ್ 100 kgಯಷ್ಟು 5ರಿಂದ 6 ಥರದ ಹಿಂಡಿಗಳ ಮಿಶ್ರಣವನ್ನು ಬೆಂಗಳೂರಿಂದ ರಾಜಾನಕುಂಟೆಯಿಂದ ತರಿಸ್ಕೊಂಡಿದ್ದೀವಿ. ಸೊ ಅದನ್ನು ಇವತ್ತು ಹಾಕುವಂಥ ಪ್ರಯತ್ನ ಇವತ್ತು ನಾಳೆ ನಾವು ಮಾಡ್ತೀವಿ. ನೋಡಿ, ಇಲ್ಲಿ ನೀವು ಸಂಗಾತಿ ಬೆಳೆಗಳ ವೈವಿಧ್ಯತೆಯನ್ನು ಗುರುತಿಸ್ಬೋದು. ಇದು ನನ್ನ ಅಡಿಕೆ ಗಿಡ. ಅಡಿಕೆ ಗಿಡದ ಹಿಂಭಾಗಕ್ಕೆ ಪಶ್ಚಿಮದಲ್ಲಿ ಇಲ್ಲಿ ಅಗಸೆ ಇದೆ, ಸಸ್ಬೇನಿಯಾ ಗ್ರಂಡಿಫ್ಲೋರಾ ಅಂತ. ಇದನ್ನ ಸೆಡೆಗಿಡ ಅಂತಲೂ ಹೇಳ್ತೀನಿ. ಇದನ್ನೇನು ಮಾಡ್ತೀವಿ ಅಂದರೆ, ಇದು ಒಂದು ನನ್ನ ಮೂಗಿನ ಮಟ್ಟಕ್ಕೆ ಒಂದು 4.5 ಅಡಿ ಬಂದ ಮೇಲೆ ಆ ತುದಿ ಇದೆಯಲ್ಲ ಮಿತ್ರರೇ, ಇದನ್ನು ಚಿಗುಟ್ಬಿಡ್ತೀವಿ. ಆವಾಗ ಇದರಲ್ಲಿ ಬ್ರ್ಯಾಂಚಸ್ ಬರೋಕ್ಕೆ ಶುರುವಾಗುತ್ತೆ. ಭಾಳ ಬೇಗ ಬೆಳೆಯುತ್ತೆ, ಬೇಗ ನೆರಳು ಕೊಡುತ್ತೆ, ಸಾರಜನಕ ಸ್ಥಿರೀಕರಣ ಮಾಡುತ್ತೆ. ಆಮೇಲೆ ನನಗೆ ಮಲ್ಚಿಂಗ್ ಮೆಟೀರಿಯಲ್ನ ಮುಚ್ಚಿಗೆ ವಸ್ತುವನ್ನು ಸಹ ಕೊಡುತ್ತೆ. ಹಾಗಾಗಿ ಈ ಅಗಸೆ ಅಥವಾ ಸೆಡೆ ಗಿಡವನ್ನು ನಾವು ನಮ್ಮ ತೋಟದಲ್ಲಿ ಸಂಗಾತಿ ಬೆಳೆಯಾಗಿ ಅಥವಾ ಗೊಬ್ಬರದ ಗಿಡವಾಗಿ ಹಾಕಬಹುದು. ಇದನ್ನು ಹೈ ಡೆನ್ಸಿಟಿನೂ ಹಾಕ್ಬೋದು, ಅಂದರೆ 1 ಅಡಿ 2 ಅಡಿ ಅಂತರದಲ್ಲಿ ಹಾಕುತ್ತಾ ಬರ್ಬೋದು. ಇಲ್ಲಿ ನೀವು ಗಮನಿಸ್ಬೋದು, ನನ್ನ ಅಡಿಕೆ ಗಿಡಕ್ಕಿಂತ ದೊಡ್ಡದಾಗಿ ಬಂದ್ಬಿಟ್ಟಿದೆ ನನ್ನ ಸಂಗಾತಿ ಗಿಡ. ಅದನ್ನು ಗಾರ್ಡಿಯನ್ ಪ್ಲಾಂಟ್ ಅಂತಲೂ ಹೇಳ್ತೀನಿ. ಸೊ ನನ್ನ ಈ ಅಡಿಕೆ ಸೊಸಿಗೆ ಗಾರ್ಡಿಯನ್ ಯಾರಪ್ಪ ಅಂದರೆ ಈ ಗ್ಲಿರಿಸೀಡಿಯಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೊ ಇದು ನಿರ್ದಿಷ್ಟ ಅಂತರದಲ್ಲಿದೆ. ನೋಡಿ, ಅಂತರವನ್ನು ನೀವು ಗಮನಿಸ್ಬೋದು. ನನ್ನ ಅಡಿಕೆ ಗಿಡಕ್ಕೂ ಮತ್ತು ಗ್ಲಿರಿಸೀಡಿಯಾ ಗಿಡದ ಬುಡದಲ್ಲಿ 1 ಅಡಿ 1.25 ಅಡಿ ಇದೆ. ಯಾಕೆ ಬೇಕು ಅಂತ ಹತ್ತಿರ ಹಾಕಿದ್ದೀನಿ ಅಂದರೆ, ಈ ಅಗಸೆ ಗಿಡ, ಇದು ನಮ್ಮ ಗ್ಲಿರಿಸೀಡಿಯಾ ಗಿಡದ ಬೇರು ಮತ್ತು ನಮ್ಮ ಅಡಿಕೆ ಗಿಡದ ಬೇರು ಒಂದಕ್ಕೊಂದು ಪರಸ್ಪರ ಸಿಂಬಯಾಟಿಕ್ ರಿಲೇಷನ್ಶಿಪ್ಸ್ ಅಂತ ಕೊಡುಕೊಳ್ಳುವಿಕೆ ಇದರಲ್ಲಿ ಪಾಲ್ಗೊಳ್ಳುತ್ತವೆ. ಉದಾಹರಣೆಗೆ ನಮ್ಮ ಅಡಿಕೆ ಗಿಡ ಇವತ್ತು ಬೆಳಗ್ಗೆ ಫೋಟೋಸಿಂಥಸಿಸ್ ಮಾಡಬೇಕಲ್ವಾ, ನನಗಿಷ್ಟು ನೈಟ್ರೋಜನ್ ಬೇಕು ಅಂತ ಗ್ಲಿರಿಸೀಡಿಯಾಕ್ಕೆ ಕಳಿಸುತ್ತೆ. ಗ್ಲಿರಿಸೀಡಿಯಾದಲ್ಲಿರೋ ಬೇರಿನಲ್ಲಿರ್ತಕ್ಕಂಥ ರೈಜೋಬಿಯಂ ಸೂಕ್ಷ್ಮಾಣುಜೀವಿಗಳು ವಾತಾವರಣದ ಸಾರಜನಕವನ್ನು ಸ್ಥಿರೀಕರಿಸಿ ಅಡಿಕೆ ಗಿಡಕ್ಕೆ ಕೊಡುತ್ತೆ. ಈ ರೀತಿಯ ಒಂದು ರಿಲೇಷನ್ಶಿಪ್ಸ್ ಅವೆರಡರ ಮಧ್ಯೆ ಇರುತ್ತೆ. ಪ್ರಾರಂಭದಲ್ಲಿ ನಮ್ಮ ಅಡಿಕೆ ಸಸಿ ಚಿಕ್ಕದಿರೋದ್ರಿಂದ, ಅದರ ಬೇರು ವಲಯ ಕೇವಲ ಕೆಲವೇ ಇಂಚುಗಳಿರೋದ್ರಿಂದ ಈ ಸಂಗಾತಿ ಬೆಳೆ ಗ್ಲಿರಿಸೀಡಿಯಾ ಅಥವಾ ತೊಗರಿ ಅಥವಾ ಅಗಸೆ ಇದನ್ನು ನಾವು ತುಂಬ ಹತ್ತಿರ ಹಾಕ್ತಾ ಬರ್ತೀವಿ. ನೋಡಿ, ಇಲ್ಲಿ ನೀವು ಇನ್ನೊಂದು ಗಮನಿಸ್ಬೋದು, ನನ್ನ ಬಾಳೆಗಿಡಕ್ಕೆ ಸಂಗಾತಿ ಗಿಡವಾಗಿ ತೊಗರಿ ಇದೆ. ನೋಡಿ, ತೊಗರಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೆಲ್ಲ ನಾನು ಡಿಸೆಂಬರ್ ಜನವರಿನಲ್ಲಿ ನೇರ ಬೀಜ ಬಿತ್ತನೆ ಮಾಡಿ ಬೆಳೆದಂಥ ತೊಗರಿ ಗಿಡಗಳು. ಬಾಳೆ ಟಿಶ್ಯೂ ಕಲ್ಚರ್ ಬಾಳೆ, ಇದನ್ನು ಅಕ್ಟೋಬರ್ ನವಂಬರಲ್ಲಿ ನೆಟ್ಟಿರೋದು. ಈ ರೀತಿ ನಾವು ಸಂಗಾತಿ ಗಿಡಗಳನ್ನು ಆದಷ್ಟು ಎರಡೂ ಸೈಡು, ಪೂರ್ವ ಅಥವಾ ಪಶ್ಚಿಮ ದಿಕ್ಕುಗಳಲ್ಲಿ ಹಾಕೊಂಬರೋದ್ರಿಂದ ನಮ್ಮ ತೋಟದಲ್ಲಿ ವೈವಿಧ್ಯತೆ ಉಂಟಾಗುತ್ತೆ. ಆಮೇಲೆ ನಮ್ಮ ಮೇಯ್ನ್ ಪ್ಲ್ಯಾಂಟ್ಗೆ ರಕ್ಷಣೆ ಸಿಗುತ್ತೆ, ಸಾರಜನಕ ಸ್ಥಿರೀಕರಣ ಆಗ್ತಾ ಇರುತ್ತೆ, ಸಾವಯವ ತ್ಯಾಜ್ಯಗಳನ್ನು ಅದು ಡೆವಲಪ್ ಮಾಡಿಕೊಡುತ್ತೆ, ನೆರಳು ಮಾಡುತ್ತೆ. ಸಾಕಷ್ಟು ಬೆನಿಫಿಟ್ಸ್ನ ನಾನು ಗಮನಿಸ್ತಾ ಇದ್ದೀನಿ. ಹಾಗಾಗಿ ಈ ಕಂಪೇನಿಯನ್ ಪ್ಲ್ಯಾಂಟ್ ಅಥವಾ ಸಂಗಾತಿ ಸಸ್ಯದ ಬಗ್ಗೆ ಕೆಲವರು ಕೇಳಿದ್ರಿ, ಅದನ್ನು ಒಂದು ವಿವರಣೆ ಕೊಡಬೇಕು ಅಂತ ಹೇಳಿ ಇವತ್ತು ಬೆಳಗ್ಗೆ ಇಲ್ಲಿ ಬಂದಿದ್ದೀನಿ. ಇತ್ತೀಚೆಗೆ ನೋಡಿ, ಇವೆಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತವೆ. ಇನ್ನೊಂದು 3-4 ತಿಂಗಳಲ್ಲಿ ಸಾಕಷ್ಟು ಶೇಡ್ ಕ್ರಿಯೇಟ್ ಆಗುತ್ತೆ. ನೋಡಿ, ಈ ಬದುಗಳು ಬಿಟ್ಕೊಂಡಿದ್ದೀನಿ. ಈ ಬದುಗಳ ಮೇಲೂ ನಾನು ಹೈ ಡೆನ್ಸಿಟಿ ಹಾಕ್ತಾ ಬರ್ತೀನಿ. 2 ಅಗಸೆ ಒಂದು ಗ್ಲಿರಿಸೀಡಿಯಾ, 2 ಅಗಸೆ ಒಂದು ಗ್ಲಿರಿಸೀಡಿಯಾ, ಒಂದು ಸೀಮರುಬ್ಬ. ಸೀಮರುಬ್ಬ ಅಂದರೆ ಅದು ಸೀಮೆ ತಂಗಡಿ ಅಂತ ಹೇಳ್ತೀವಿ. ಇದನ್ನೆಲ್ಲ ನೋಡಿ, ಈ ಬದುಗಳೇನಿದೆ ಸುಮಾರು ಒಂದೊಂದು ಬದು ಅಂದರೆ 3 4 5 6 6 3 80, 180 ಅಡಿ ಉದ್ದದ ಬದುಗಳಿದೆ. ನಾನು 3 ಅಡಿಗೆ ಒಂದೊಂದು ಹಾಕೊಂಬಂದರೂ 60 ಗಿಡ ಕೂರಿಸ್ಬೋದು. ನೋಡಿ, ಈ ಥರ ಎಷ್ಟು ಬದುಗಳಿದೆ ಪೂರ್ವ ಪಶ್ಚಿಮವಾಗಿ, ಒಂದು 7-8 ಬದುಗಳಿದೆ. ಒಂದು 10 ಬದು 180 ಅಡಿದು, ಒಂದೊಂದು ಬದುನಲ್ಲಿ 60 ಗಿಡ ಅಂದ್ರೂ 600 ಗಿಡಗಳನ್ನು ನಾನು ಇಲ್ಲಿ ಬದುನಲ್ಲಿ ಹಾಕ್ತಾ ಬರ್ಬೋದು. ಇದೆಲ್ಲ ಮಾಡಬೇಕು ಮಿತ್ರರೇ. ಇದೆಲ್ಲ ಮಾಡಿ ನಾವು ನಮ್ಮ ಗೊಬ್ಬರವನ್ನು ನಮ್ಮ ತೋಟದಲ್ಲಿ ನಾವು ಉತ್ಪಾದಿಸ್ಕೊಳ್ಬೇಕು. ನಿಮಗೆ ಗೊತ್ತಿದೆ, ಹಸಿರೆಲೆ ಗೊಬ್ಬರಕ್ಕಿಂತ ಶ್ರೇಷ್ಠವಾದ ಗೊಬ್ಬರ ಇನ್ನೊಂದಿಲ್ಲ. ಇದನ್ನು ಬಹಳ ಸುಲಭವಾಗಿ ಮೊದಲ ವರ್ಷ ಮಾತ್ರ ನಮಗೆ ಕಷ್ಟವಾಗುತ್ತೆ ಇದೆಲ್ಲ ಸೆಟ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಏನಿಲ್ಲ, ಚಾಪ್ ಮಾಡೋದು, ಡ್ರಾಪ್ ಮಾಡೋದು. ಈ ರೀತಿ ನಮ್ಮ ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೋಬೋದು, ಸಾವಯವ ಇಂಗಾಲವನ್ನು ಜಾಸ್ತಿ ಮಾಡ್ಕೋಬೋದು, ಮುಖ್ಯವಾಗಿ ವೈವಿಧ್ಯತೆಯನ್ನು ತರ್ಬೋದು. ಈ ಪ್ರಯತ್ನಗಳನ್ನು ಮಾಡೋಣ. ಏಕಬೆಳೆ ಪದ್ಧತಿಯಿಂದ ಈ ರೀತಿ ಬಹುಬೆಳೆ ಮತ್ತು ಸಂಗಾತಿ ಬೆಳೆಗಳನ್ನು ಉಪಯೋಗಿಸ್ಕೊಳ್ಳೋಣ, ನಮ್ಮ ತೋಟವನ್ನು ಹಸಿರಾಗಿಟ್ಕೊಳ್ಳೋಣ ಅಂತ ಹೇಳ್ತೀನಿ. ಇವತ್ತು ಎಲ್ರಿಗೂ ಶುಭ ದಿನವಾಗಿರಲಿ. ನನ್ನ ಜೊತೆ ಜೋಡಿಸ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.